So Jai Hind friends, so welcome to the Reasoning Specialist YouTube channel. ಈ ಚಾನಲ್ನ ಮುಖಾಂತರ ನಾನು ಮಾಡ್ತಾ ಇರುವಂಥ ಟಾರ್ಗೆಟ್ SSCGD2024 ಅನ್ನುವಂಥ ಒಂದು ಥೀಮಲ್ಲಿ ಇದು ಏನಪ್ಪಾ ಅಂತಂದ್ರೆ ನನ್ನ 64ನೇ ವಿಡಿಯೋ ಆಗಿದೆ. ಈ ವಿಡಿಯೋ ನೋಡ್ರಿ, ಒಂದು ಶಿಫ್ಟ್ 1 29/2/2024ಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಓಕೆ, ಹಾಗಾದ್ರೆ ಈ ವಿಡಿಯೋ ಮುಖಾಂತರ ಏನಪ್ಪಾ ಅಂದ್ರೆ ನಾನು ಮತ್ತೆ 10 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀನಿ. ಇದ್ರ ನೆಕ್ಸ್ಟ್ ವಿಡಿಯೋದಿಂದ ಏನಪ್ಪಾ ಅಂದ್ರೆ ನಾನು 20 ಕ್ವಶನ್ಗಳನ್ನ ಸಾಲ್ವ್ ಮಾಡಿ, ಅಂದ್ರೆ ಪ್ರತಿಯೊಂದು ಶಿಫ್ಟಿಗೆ ಸಂಬಂಧಪಟ್ಟಂಗೆ ಸಪ್ರೇಟ್ ಆದಂಥ ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಮುಂದಿನ ವಿಡಿಯೋದಿಂದ 20 ಕ್ವಶನ್ಗಳು ಇರ್ತವೆ. ಸೊ ನೀವು ಪೂರ್ತಿ ವಿಡಿಯೋನ ನೋಡಬೇಕು ಅಂತ ಹೇಳ್ತಾ ಸೊ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗಾದ್ರೆ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆ ಬಂದ ಅಂತ ನೋಡಿದ್ರೆ ನೋಡ್ರಿ, ಇಲ್ಲಿ ಕ್ವೈಟ್ ಅನ್ನ 216 ಅಂತ ಮಾಡಿದ್ದಾರೆ. ಓಕೆ, ಬಟ್ ಯಾವ ರೀತಿ ಆಗಿದೆ ಅಂತ ನೋಡೋದಾದ್ರೆ ನೋಡ್ರಿ, ಇಲ್ಲಿ QUITE ನೋಡ್ರಿ, QUITE ಅಂತಂದ್ರೆ ನೋಡ್ರಿ, as per the alphabetically order ಏನಪ್ಪಾ ಅಂತಾರೆ, ಸೊ ಕ್ಯೂ 17ನೇ ಅಕ್ಷರ ಆದ್ರೆ ಸೊ you 21ನೇ ಆಗ್ತದೆ, ಐ 9 ಆದ್ರೆ ಟಿ 20 ಆಗ್ತದೆ, ಅದೇ ರೀತಿ ಇ ಎಷ್ಟಾಗತ್ತೆ ಅಂತಾರೆ 5 ಆಗ್ತದೆ. ಓಕೆ, ಹಾಗಾದ್ರೆ ಈ ಅಷ್ಟನ್ನು ನಾವು ಕೂಡಿಸಿದಾಗ 5 9 5 14, 1 15, 15 1 7 22, then 2 4 6 7. So ನೋಡ್ರಿ ಎಷ್ಟಾಗ್ತದೆ ಅಂತಂದ್ರೆ 72 ಆಗ್ತಾ ಇದೆ ಟೋಟಲ್. ಓಕೆ, ಬಟ್ ಕೊಟ್ಟಾರೆ ಎಷ್ಟಿಲ್ಲಿ 216. ಹಾಗಾದ್ರೆ ಈ 72ನ್ನ ಮೂರಲ್ಲೇ ಗುಣಾಕಾರ ಮಾಡಿದಾಗ ನೋಡ್ರಿ, ಯಾಕಂದ್ರೆ ಯೂನಿಟ್ 6 ಇರೋದ್ರಿಂದ 3 2 6 ಆಗ್ತೈತಿ, ಹೌದಲ್ಲ? ಅಂದ್ರೆ ಹಾಗಾದ್ರೆ 3 7 ಎಷ್ಟು 21. ಹಾಗಾದ್ರೆ ನೋಡ್ರಿ 216 ಬರ್ತಾ ಇದೆ, ಹಾಗಾದ್ರೆ ಕರೆಕ್ಟ್ ಆಗಿ ಬಂತು, ಹೌದಲ್ರಿ? ಸೊ then ಅದೇ ರೀತಿ ಪ್ರೂವ್ ಅನ್ನ ನೋಡ್ರಿ 228 ಅಂತ ಕೊಟ್ಟಾರ. ಓಕೆ, ಸೊ ಪ್ರೂವ್ ಅಂತ ಅನ್ನೋದನ್ನ 228 ಅಂತ ಕೊಟ್ಟಾರ. ಸೊ then ನೋಡ್ರಿ ಪಿ ಅಂತಂದ್ರೆ ನೋಡ್ರಿ 16th letter, R ಅಂತಂದ್ರೆ 18, ಸೊ then ಓ ಅಂತಂದ್ರೆ 15, ವಿ ಅಂತಂದ್ರೆ 22, then E ಅಂತಂದ್ರೆ 5th letter, ಹೌದಾ? ಅಷ್ಟನ್ನು ಕೂಡಿಸ್ತಾ ನೋಡ್ರಿ 5 6 7, 7 5 12, 20 1 26, 2 4 5 6 7 ಅಂದ್ರೆ 76 ಆಗ್ತದೆ. ಈ 76 ಕೂಡ ನೋಡ್ರಿ, ಈ 76 ಮೂರಲ್ಲೇ ಗುಣಾಕಾರ, ಯಾಕಂದ್ರೆ ಮೂರಲ್ಲೇ ಮಾಡಿದೀವಿ, ಇಲ್ಲೂ ಮೂರಲ್ಲೇ ಮಾಡ್ಕೊ, 3 6 18, 3 7 21 ಅಂತ 22 ಅಂದ್ರೆ 228. ಸೊ ಇಲ್ಲೂ ಕೂಡ ನೋಡ್ರಿ ಪ್ರೂವ್ 228 ಕೊಟ್ಟಾರ. ಓಕೆ, ಹಾಗಾದ್ರೆ ಅದೇ ರೀತಿ ಕೇಳ್ತಾ ಇರುವಂತ ಕ್ವಶನ್ ಏನ್ರಿ, ಎಕ್ಸಿಸ್ಟ್ಗೆ ಯಾವ ರೀತಿ ಬರ್ತದೆ? ಅದೇ EXIST, right? E ಅಂತ ನೋಡ್ರಿ 5th letter, X ಅಂತಂದ್ರೆ 24, I 9, S 19, T 20. ಹಾಗಾದ್ರೆ ಅಷ್ಟು ಕೂಡಿಸಿದಾಗ ನೋಡ್ರಿ, ಸೊ 9 18 22 1 5 27, 7 2 4 5 6 7, ಅಂದರೆ 77 ಆಗ್ತಾ ಇದೆ. ಈ 77ಗೂ ಕೂಡ ನಾವು ಏನು ಮಾಡಬೇಕು? ಮೂರಿಂದ ಗುಣಾಕಾರ ಮಾಡಿದಾಗ ಮೂರು ಏಳೆ 21, ಮೂರು ಏಳೆ 21, ಒಂದೆರಡು 23, ಹಾಗಾದ್ರೆ 231 ನೋಡ್ರಿ. ಓಕೆ, ಸೊ ಆನ್ಸರ್ ಏನು ಬರ್ತಾ ಇದೆ? 231. ಸೊ 231 ನೋಡ್ರಿ, ಇಲ್ಲಿ ಆಪ್ಷನ್ 4 ಅಲ್ಲಿದೆ. Then ಹಾಗಾದ್ರೆ option 4 is the right answer. Okay, so then ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಸೊ then ಮುಂದಿನ ಪ್ರಶ್ನೆ ನೋಡೋದಾದ್ರೆ ಇದು ಒಂದು ಬಾಡ್ಮಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಇಲ್ಲಿ ಏನಂತ ಕೊಟ್ಟಾರ? 37D, okay, 18 E, right? So then 84 F 21 is equal to 51 ಅಂತ ಕೊಡ್ತಾರೆ. ಹಾಗಾದ್ರೆ ಈಗ ನಾವಿಲ್ಲಿ ಜಸ್ಟ್ ಚೆಕ್ ಮಾಡ್ಬೇಕಂದ್ರೆ ನೋಡ್ರಿ ಏನು, ಓಕೆ, ಸೊ ಇಲ್ಲಿ ಡಿ ಅಂತಂದ್ರೆ ಏನ್ ಅರ್ಥ ಆಗ್ತದೆ, ಇ ಅಂದ್ರೆ ಏನ್ ಅರ್ಥ ಆಗ್ತದೆ, ಎಫ್ ಅಂದ್ರೆ ಏನ್ ಅರ್ಥ ಆಗ್ತದೆ. ಓಕೆ, ಹಾಗಾದ್ರೆ ಅಲ್ಲಿ ನೋಡ್ರಿ ನಾವು ಭಾಗಾಕಾರ ಹೋಗೋದನ್ನ ನೋಡ್ಬೇಕು ಮೇನ್ ಅಂತ. ಇಲ್ಲಿ ಭಾಗಾಕಾರ ನೋಡ್ರಿ 37 18ರ ಭಾಗ ಆಗಿಲ್ಲ, 18 84ರಲ್ಲಿ ಭಾಗ ಇಲ್ಲ, ಬಟ್ 84 ನೋಡ್ರಿ 21ರಲ್ಲಿ ಭಾಗ ಆಗ್ತದೆ ಅಂತಾರೆ. ಸೊ then ಇಲ್ಲಿ ನಾವು ಭಾಗಾಕಾರ ಅಂತ ಕೊಡ್ಬೋದು. ಓಕೆ, ಭಾಗಾಕಾರ ಕೊಟ್ಟು then ಹಾಗಾದ್ರೆ ನೋಡ್ರಿ 84ನ 21ರಲ್ಲಿ ಡಿವೈಡ್ ಮಾಡಿದಾಗ ಆನ್ಸರ್ ಬರ್ತೈತಿ 4. ಓಕೆ, ಯಾಕಂದ್ರೆ ಟೋಟಲ್ ನಮಗೆ 51 ಬರ್ಬೇಕಾದ್ರೆ ನೋಡ್ರಿ 37 18, ಹಾಗಾದ್ರೆ 37ರೊಳಗ 18 ಕೂಡ್ಸಿರ 50ಕ್ಕಿಂತ ಜಾಸ್ತಿ ನೋಡ್ರಿ 37 1 8 47, 47 1 8 53 ಆಗ್ತದೆ, ರೈಟ್? ಸಾರಿ, 47 1 8 55 ಆಗ್ತದೆ, ರೈಟ್? ಹಾಗಾದ್ರೆ 55ರೊಳಗೆ 4 ಮೈನಸ್ ಮಾಡಿದ್ವಿ ಅಂತಾರೆ, ಎಸ್, ಹಾಗಾದ್ರೆ ಆನ್ಸರ್ ಬರುತ್ತೆ ನೋಡಿ. ಹಾಗಾದ್ರೆ ಏನಾಗ್ತೈತಿ? 37 plus 18 minus, so ಈ ರೀತಿ ಹಾಕಿದಾಗ ನೋಡ್ರಿ, ಹಾಗಾದ್ರೆ ಸೊ 37 ಪ್ಲಸ್ 18, ಓಕೆ, 37 ಪ್ಲಸ್ 18 ನೋಡ್ರಿ ಎಷ್ಟು ಆಕೈತಿ ಅಂತ 55 ಆಕೈತಿ. Then minus 84ನ 21ರಲ್ಲೇ ಭಾಗಾಕಾರ ಮಾಡಿದಾಗ 4 ಬರ್ತದೆ. ಹಾಗಾದ್ರೆ 55ರೊಳಗೆ 4 ಮೈನಸ್ ಆದ್ರೆ 51 ಬರ್ತೈತೆ. ಹಾಗಾದ್ರೆ ನಮ್ದು ಆನ್ಸರ್ ಸರಿ ಬಂತು. ಓಕೆ, ಅಂದ್ರೆ ಇಲ್ಲಿ ಡಿ ಅಂತಂದ್ರೆ ನೋಡ್ರಿ ಏನ್ ಬಂತು? ಡಿ ಅಂದ್ರೆ ಪ್ಲಸ್, ಇ ಅಂದ್ರೆ ಮೈನಸ್, ಎಫ್ ಅಂದ್ರೆ ಡಿವಿಷನ್. ಹಾಗಾದ್ರೆ ಇದೇ ರೀತಿ ನಾವು ಏನಪ್ಪಾ ಅಂತಾರೆ ಈಗ ಕ್ವಶನ್ಗೆ ಚೆಕ್ ಮಾಡೋಣಂತ. ಓಕೆ, ಸೊ ಕ್ವಶನ್ ಏನಿದೆ ನೋಡ್ರಿ, 14, okay, D 17 E 8 F 4 ಅಂತ ಇದೆ. ಓಕೆ, ಹಾಗಾದ್ರೆ ಎಫ್ ಅಂದ್ರೆ ಏನ್ ಬಂತು? ಡಿವಿಷನ್, ಇ ಅಂತಂದ್ರೆ ಮೈನಸ್, ಡಿ ಅಂದ್ರೆ ಪ್ಲಸ್. ಹಾಗಾದ್ರೆ 14 plus 17 8 divided by 4. So 14 plus 17 31 ಆಗುತ್ತೆ. 31 ಮೈನಸ್ 8ನ ಡಿವೈಡ್ ಬೈ 2 4 ಮಾಡಿದಾಗ 2 ಬರ್ತದೆ. ಹಾಗಾದ್ರೆ 31 minus 2 is 29. So 29 ನೋಡ್ರಿ ಎಲ್ಲಿದೆ? So the yes, the option 1. So ಹಾಗಾಗಿ the option 1 is the right answer ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಎಸ್, ಕರೆಕ್ಟ್ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಓಕೆ, ಮುಂದಿನ ಪ್ರಶ್ನೆ ಹೋಗಿಂತ ಮುಂಚೆ ನೋಡ್ರಿ, ಇದು ಏನಪ್ಪಾ ಅಂತಾರೆ, ನೀವು ಈ ಫೋಟೋದಲ್ಲಿ ನೋಡ್ತಾ ಇರುವಂತ ನೋಡ್ರಿ, ಈ ಎಲ್ಲಾ ವಿದ್ಯಾರ್ಥಿಗಳು ಪ್ರಸ್ತುತ ಮೊನ್ನೆ ತಾನೇ ರಿಸಲ್ಟ್ ಬಂದಂತ SSCGD 2024ರಲ್ಲಿ ನಮ್ಮ ಒಂದು ಸಂಸ್ಥೆಯಿಂದ ಆಯ್ಕೆಯಾದಂತ ಒಂದು ಅಭ್ಯರ್ಥಿಗಳು ನೋಡ್ರಿ. 50ಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಇನ್ಸ್ಟಿಟ್ಯೂಟ್ ಇಂದ ಆಯ್ಕೆಯಾಗಿದ್ದಾರೆ. ಇದು ಕರ್ನಾಟಕದಲ್ಲಿಯೇ ಹೈಯೆಸ್ಟ್ ರಿಸಲ್ಟ್ ಆಗಿದೆ. ಓಕೆ, ವಿತ್ ಪ್ರೂಫ್ ಇದೆ ನಮ್ಮ ಹತ್ರ. ನೀವು ಈ ಪ್ರತಿಯೊಬ್ಬ ಹುಡುಗರನ್ನ ಭೇಟಿ ಆಗ್ಬೋದು, ಪ್ರತಿಯೊಬ್ಬ ಹುಡುಗರ ನಂಬರನ್ನ ನೀವು ಕೇಳ್ಬೋದು. ಓಕೆ, ಸೊ ಅದೇ ರೀತಿ ನೋಡ್ರಿ, ಅದೊಂದು ಫಂಕ್ಷನ್ ಮಾಡಿದ್ವಿ. ಫಂಕ್ಷನ್ಗೆ ನಮ್ದು ಏನಪ್ಪಾ ಅಂದ್ರೆ ಒಬ್ರು ಅಸಿಸ್ಟೆಂಟ್ ಕಮಾಂಡೆಂಟ್ CRPF Naresh Kumar ಅಂತ ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಅದ್ರ ಜೊತೆ ಜೊತೆ ಸೊ ಬಸವಣ್ಣಪ್ಪ ಬರಗಾಲಿ ಅಂತೇಳಿ, okay, lieutenant colonel. So then ಮತ್ತೊಬ್ಬರು ಏನಪ್ಪಾ ಅಂತಾರೆ, ನಮ್ಮಲ್ಲಿ ಬೆಳಗಾವಿ ಅಂತ ಮೌನೇಶ್ ಬಡಿಗೇರ್ ಅನ್ನುವಂಥ ಒಬ್ರು PSI as a chief guest ಆಗಿ ನಮ್ಮ ಒಂದು ಫಂಕ್ಷನ್ಗೆ ಬಂದಿದ್ರು. ಸೊ ಈ ರೀತಿ ನಮ್ಮೆಲ್ಲ ಫಂಕ್ಷನ್ ಎಲ್ಲ ಅರೇಂಜ್ಮೆಂಟ್ ಆಗಿತ್ತು ನೋಡ್ರಿ. ಓಕೆ, ಸೊ ಹಾಗಾದ್ರೆ ನೋಡ್ರಿ, ನೀವು ಏನಾದರೂ ಮುಂದಿನ ತಯಾರಿ ಮಾಡ್ತಾ ಇದ್ರೆ, ಸೊ ಪ್ರಸ್ತುತ ನೋಡ್ರಿ, ಜಸ್ಟ್ ಒಂದು 2 ಡೇಸ್ ಬ್ಯಾಕ್ ಏನಪ್ಪಾ ಅಂದ್ರೆ ಒಂದು ಕ್ರ್ಯಾಶ್ ಕೋರ್ಸ್ ಸ್ಟಾರ್ಟ್ ಆಗಿದೆ. ಸೊ ಈ ಕ್ರ್ಯಾಶ್ ಕೋರ್ಸ್ ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಓಕೆ, ಸೊ ಈ ಕ್ರ್ಯಾಶ್ ಕೋರ್ಸ್ ಅಲ್ಲಿ ನಮಗೆ ನಾವೇನಪ್ಪಾ ಅಂದ್ರೆ ಮುಖ್ಯವಾಗಿ ನಾವು ಮ್ಯಾಥ್ಸ್ ಮತ್ತು ರೀಸನಿಂಗ್ ಅನ್ನ ನಿಮಗೆ ಸೊ 100% ಕವರ್ ಮಾಡಿಕೊಡ್ತೀವಿ. ಓಕೆ, ಸೊ ನೀವು ಇಂಟ್ರೆಸ್ಟ್ ಇದ್ರೆ ಸೊ ಬೇಗ ಬಂದು ಜಾಯಿನ್ ಆಗ್ಬೋದು. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಮುಂದಿನ ಪ್ರಶ್ನೆ. ಓಕೆ, ಅದೇ ರೀತಿ ನೋಡ್ರಿ, ಇವನ್ ನೀವು ಮುಂದಿನ ಪರೀಕ್ಷೆ ಅಂತಾರೆ RRB Group D, RRB NTPC, Agniveer, so ಈ ತರ ನೀವೇನಾದರೂ ಜಾಯಿನ್ ಆಗ್ಬೇಕಂದ್ರೆ ಇದೇ ಜನವರಿ 20ನೇ ತಾರೀಕಿಗೂ ಕೂಡ ಸೊ ಒಂದು ಬ್ಯಾಚ್, ಹೊಸ ಬ್ಯಾಚ್ಗಳು ಕೂಡ ಪ್ರಾರಂಭ ಆಗ್ತಾ ಇದಾವೆ. ಸೊ ನೀವು ಆ ಬ್ಯಾಚಲ್ಲೂ ಕೂಡ ಜಾಯಿನ್ ಆಗ್ಬೋದು. ಓಕೆ, ಸೊ then ಹಾಗಾದ್ರೆ ನೋಡ್ರಿ ಮುಂದಿನ ಪ್ರಶ್ನೆ. ಸೊ ನೋಡ್ರಿ, ನೀಡಿರುವ ಎರಡು ಸಂಖ್ಯೆಗಳನ್ನು ಪರಸ್ಪರ ಬದಲಾಯಿಸುವ ಮೂಲಕ ಕೆಳಗಿನ ಯಾವ ಸಮೀಕರಣವು ಸರಿಯಾಗಿಲ್ಲ? ನೋಡ್ರಿ, ಕ್ವಶನ್ ಏನೈತಿ ನೋಡ್ರಿ, ಸರಿಯಾಗಿಲ್ಲ ಅಂತ ಕೇಳ್ತಾರ. ಓಕೆ, ಸರಿಯಾಗಿದೆ ಅಂತ ಕೇಳಿಲ್ಲ, ಏನಂತ ಕೇಳ್ತಿದಾರೆ? ಸರಿಯಾಗಿಲ್ಲ ಅಂತ ಕೇಳ್ತಿದಾರೆ. ಹಾಗಾದ್ರೆ ಈಗ ನೋಡ್ರಿ, ಎದನ್ನ ಚೇಂಜ್ ಮಾಡ್ಬೇಕಂತ ಹೇಳ್ತಾರ? 1 ಮತ್ತೆ 9. ಓಕೆ, ಹಾಗಾದ್ರೆ 9 ಇದ್ದಲ್ಲಿ ಏನಾಗತ್ತೆ? 1 ಆಗ್ತದ. 1 ಇದ್ದಲ್ಲಿ ಏನಾಗ್ತದೆ ರೀ? 9 ಆಗ್ತದೆ. ಹಾಗಾದ್ರೆ as per the BODMAS rule first ಗುಣಾಕಾರ ಆಗ್ತದೆ, 1 2 2, then plus 2 minus 9 ಅಂದ್ರೆ ಮೈನಸ್ 7, ಮೈನಸ್ 7 ಪ್ಲಸ್ 8 ಅಂದ್ರೆ 1. ಹಾಗಾದ್ರೆ ಈ ಸಮೀಕರಣ ಸರಿ ಐತಿ. ಹಾಗಾದ್ರೆ ಇದು ನಮ್ಮ ಉತ್ತರ ಆಗೋದಿಲ್ಲ, ಯಾಕಂದ್ರೆ ನಮಗೆ ದಿನ ಸರಿಯಾಗಿಲ್ಲ ಅನ್ನೋದು. ಓಕೆ, then ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, 9 ಇದ್ದಲ್ಲಿ ಏನಾಗ್ತದ? 1, ಇಲ್ಲಿ ಏನಾಗ್ತದ? 9. ಹಾಗಾದ್ರೆ 1 2 2, ಓಕೆ, 2 ಪ್ಲಸ್ 9 ಏನಾಗ್ತದ್ರಿ? 11. 11ರೊಳಗೆ ಮೈನಸ್ 4 ಮಾಡ್ರ 7. ಹಾಗಾದ್ರೆ ಇದು ಕೂಡ ಸರಿ ಇದೆ. Then ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, 9 ಇಲ್ಲಿ ಆಗತ್ತೆ, ಇಲ್ಲಿ ಏನಾಗತ್ತೆ? 1 ಆಗ್ತದ. Then 1 3 3, ಹೌದಲ್ರಿ? 1 3 3, 9 3 12, 12ರೊಳಗೆ 4 ಮೈನಸ್ ಮಾಡ್ರಿ 8. ಇದು ಕೂಡ ಸರಿಯಾಗೇನೆ ಇದೆ. ಹಾಗಾದ್ರೆ ಡೆಫಿನೆಟ್ಲಿ ನೋಡ್ರಿ ಇದೇ ಆನ್ಸರ್ ಆಗ್ತದೆ. ಯಾಕಂದ್ರೆ 1 ಮೈನಸ್ 9 ಪ್ಲಸ್ 7 ಅಂತ ಆಗ್ತದೆ. ಸೊ then ಹಾಗಾದ್ರೆ ನೋಡ್ರಿ, 1 ಮೈನಸ್ 7 is minus 8 ಆಗತ್ತೆ. Then minus 8 plus 7, minus 8 plus 7 ಏನಾಗತ್ತಪ್ಪ ಅಂತಂದ್ರೆ, ಸೊ ನೋಡ್ರಿ, ಎಂಟರೊಳಗೆ ಏಳು ಹೋದ್ರ ಒಂದು. ಸೊ ಮೈನಸ್ 1 ಆನ್ಸರ್ ಬರಬೇಕು, ಬಟ್ ಇಲ್ಲಿ ಮೈನಸ್ 3 ಅಂತ ಇದೆ. ಹಾಗಾದ್ರೆ ಇದು ಏನಾಗ್ತದೆ? ತಪ್ಪಾಗಿದೆ. ಹಾಗಾದ್ರೆ ನಮ್ಮ ಆನ್ಸರ್ ಯಾವ್ದಾಗತ್ರಿ? The option 4. Okay, so ಹಾಗಾದ್ರೆ ಎಸ್, ಸೊ ಅರ್ಥ ಆಗಿದೆ ಅನ್ಕೋತೀನಿ. ಸೊ then okay, so ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಎಸ್, ಇದು ಒಂದು ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ನೋಡ್ರಿ, P is the mother of Q ಅಂತ ಹೇಳ್ತಾರೆ. ಹಾಗಾದ್ರೆ P is the mother of Q ಅಂದ್ರೆ ಪಿ ಕ್ಯೂ ನ ತಾಯಿ, ಪಿ ಕ್ಯೂ ಅವರ ತಾಯಿ. ಓಕೆ, ಹಾಗಾದ್ರೆ ನೋಡ್ರಿ, ಪಿ ಕ್ಯೂ ಅವರ ತಾಯಿ. ಓಕೆ, ಕ್ಯೂ ಆರ್ ಅವರ ಸಹೋದರಿ. ಹಾಗಾದ್ರೆ ನೋಡ್ರಿ, ಕ್ಯೂ ಆರ್ ನ ಸಹೋದರಿ ಅಂತ ಹೇಳ್ತಿದ್ದಾರೆ. ಓಕೆ, then R S ಅವರ ಸಹೋದರ, ಆರ್ ಎಸ್ ನ ಸಹೋದರ. ಓಕೆ, then S T ಯ ಪತಿ. ಹಾಗಾದ್ರೆ ನೋಡ್ರಿ, ಎಸ್ ಟಿ ಯ ಪತಿ ಅಂತಾರ, ಎಸ್ ಪತಿ ಆದ್ರೆ ಟಿ ಏನಾಗಿರ್ತಾಳೆ? ಪತ್ನಿ ಆಗಿರ್ತಾಳೆ. ಓಕೆ, then T U ಅವರ ಸಹೋದರಿ. ನೋಡ್ರಿ, ಮತ್ತೆ ಈ ಟಿ ಯುಗೆ ಸಹೋದರಿ ಆಗ್ಬೇಕು ಅಂತೆ. ಓಕೆ, then you V ಅವರ ಪತ್ನಿ. ಓಕೆ, ಹಾಗಾದ್ರೆ ಯು ಯಾರ ಪತ್ನಿ? ವಿ ಅವರ ಪತ್ನಿ ಅಂದ್ರೆ ವಿ ಪುರುಷ ಆದ. ಓಕೆ, ಹಾಗಾದ್ರೆ ಕುಟುಂಬದಲ್ಲಿ ಎಷ್ಟು ಮಹಿಳಾ ಸದಸ್ಯರಿದ್ದಾರೆ ಅಂತ ಕೇಳ್ತಾರೆ. ಓಕೆ, ನೋಡ್ರಿ, ನಾ ಇಲ್ಲಿ ಯಾವನ್ನ ಸ್ಟಾರ್ ಅಂತ ಮಾರ್ಕ್ ಮಾಡೇನಿ ಅವರು ಫಿಮೇಲು, ಯಾವನ್ನ ಟಿಕ್ ಮಾರ್ಕ್ ಮಾಡೇನಿ ಅವರು ಏನದಾರ? ಮೇಲಿದ್ದಾರೆ. ಓಕೆ, ಹಾಗಾದ್ರೆ ಎಷ್ಟು ಮಹಿಳಾ ಸದಸ್ಯರಿದ್ದಾರೆ ಅಂತ ಕೇಳ್ತಾರೆ. ಸೊ ಮಹಿಳಾ ಸದಸ್ಯರು ನೋಡ್ರಿ, 1, 2, ಓಕೆ, 3 ಮತ್ತೆ 4. ಓಕೆ, ಹಾಗಾದ್ರೆ ನೋಡ್ರಿ, ಒಟ್ಟು ಮಹಿಳಾ ಸದಸ್ಯರು ಎಷ್ಟಿದ್ದಾರೆ? 4. ಹಾಗಾದ್ರೆ the option 4 is the right answer. Okay, so then ಹಾಗಾದ್ರೆ ಎಸ್, ನೋಡ್ರಿ, ಇಲ್ಲಿ ನೀವು ನೋಡ್ಬೋದು, ಒಂದು ತಾಯಿ ಅದಾರ ಒಬ್ರು, ಒಬ್ರು ಸಹೋದರಿ ಅದಾರ, ಮತ್ತೊಬ್ರು ಪತ್ನಿ. ಇಲ್ಲೂ ಕೂಡ ಇಲ್ಲಿ ಒಬ್ರು ಪತಿ ಆದ್ರೆ ಇಲ್ಲೂ ಕೂಡ ಒಬ್ರು ಪತ್ನಿ ಬಂದಿರ್ತಾರೆ. ಹಾಗಾದ್ರೆ ಒಟ್ಟು ಟೋಟಲ್ ಎಷ್ಟಾಗ್ತಾರೆ? 4 ಜನ. ಓಕೆ, ಸೊ then ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಓಕೆ, ಇವುಗಳನ್ನ ಅಲ್ಫಾಬೆಟಿಕಲಿ ಆರ್ಡರ್ಲಿ ಮಾಡಿದಾಗ ಯಾವ ಒಂದು ಸೀಕ್ವೆನ್ಸ್ ಬರುತ್ತೆ ಅಂತ ಕೇಳ್ತಾರೆ. ಓಕೆ, ನಾ ಇಲ್ಲಿ ಪ್ರತಿಯೊಂದು ಶಬ್ದಗಳನ್ನು ಅಬ್ಸರ್ವ್ ಮಾಡ್ರಿ. ಇಲ್ಲಿ MYS, okay, MY, okay, MYS, MYT. Okay, ನೋಡ್ರಿ, ಫಸ್ಟ್ 2 ಲೆಟರ್ಸ್ ಅಂತೂ ಏನಾಗ್ಬಿಟ್ಟವ? MY ಅನ್ನೋದು ಕಾಮನ್ ಆಗಿಬಿಟ್ಟದ, ಹೌದಲ್ರಿ? ನೋಡ್ರಿ, ಇಲ್ಲಿ MY ಐತಿ, ಇಲ್ಲೂ MY ಐತಿ, ಇದು MY ಇದೆ, then ಇದು MY ಇದೆ, ಇದು MY ಇದೆ. ಓಕೆ, then ಹಾಗಾದ್ರೆ ನಮ್ದು ಮೇನ್ ಏನಾಗತ್ತಪ್ಪ ಅಂದ್ರೆ ಥರ್ಡ್ ಲೆಟರ್ ಮೇಲೆ ಹೋಗ್ತದೆ. ಸೊ ಥರ್ಡ್ ಲೆಟರ್ ಅಲ್ಲಿ ನೋಡ್ರಿ, ಫಸ್ಟ್ ವರ್ಡ್ ಒಳಗೆ ಬರ್ತಾ ಇದೆ ಏನು? ಎಸ್. ಓಕೆ, ಸೆಕೆಂಡ್ ವರ್ಡ್ ಬರ್ತಾ ಇದೆ ಅಗೇನ್ ಎಸ್, ಥರ್ಡ್ ದಲ್ಲಿ ಬರ್ತಾ ಇದೆ ಟಿ, ಥರ್ಡ್ ನೋಡ್ರಿ, ಫೋರ್ತ್ ಶಬ್ದದಲ್ಲಿ ಥರ್ಡ್ ಲೆಟರ್ ಏನಿದೆ? ಎಸ್.
ಫಿಫ್ತ್ ಲೆಟರ್ ಅಲ್ಲಿ, ಫಿಫ್ತ್ ವರ್ಡ್ ಅಲ್ಲಿ ಥರ್ಡ್ ಲೆಟರ್ ಏನಿದೆ? ಟಿ. ಹಾಗಾದ್ರೆ ಇದ್ರೊಳಗೆ ಫಸ್ಟ್ ಬರೋದು ಅದು ಎಸ್ ಮತ್ತು ಟಿ ಒಳಗೆ ಬರ್ತಾವೇನ್ರಿ? ಎಸ್. ಹಾಗಾದ್ರೆ ಬಟ್ ಮೂರ್ ಕಡೆ ಎಸ್ ಅದಾವ. ಮೂರ್ ಕಡೆ ನೋಡ್ರಿ, ಎಲ್ಲೈತಿ? ಇಲ್ಲೂ ಎಸ್ ಐತಿ, then ಇಲ್ಲೂ ಎಸ್ ಐತಿ, then ಇಲ್ಲಿ ಎಸ್ ಐತಿ. ಓಕೆ, ಈ ಎಸ್ ಒಳಗೆ ನೋಡ್ರಿ, ನೆಕ್ಸ್ಟ್ ಅಗೇನ್ ಏನಾಗ್ತದ ಅಂತಾರೆ ಫೋರ್ತ್ ಲೆಟರ್ ಇಂದ ಹೋಗ್ತದೆ. Then ಆಗ ನೋಡ್ರಿ, ಇಲ್ಲಿ ಫೋರ್ತ್ ಲೆಟರ್ ಟಿ ಇದೆ, ಇಲ್ಲಿ ಫೋರ್ತ್ ಲೆಟರ್ ಟಿ ಇದೆ, then ಇಲ್ಲೂ ಫೋರ್ತ್ ಲೆಟರ್ ಟಿ ಇದೆ. ಓಕೆ, ಹಾಗಾದ್ರೆ ಮತ್ತು ಕಾಮನ್ ಇರೋದ್ರಿಂದ ಸೊ then fifth letter ಮೇಲೆ ಹೋಗ್ತದ. ಫಿಫ್ತ್ ಲೆಟರ್ ನೋಡ್ರಿ, ಇಲ್ಲಿ ಇ ಇದೆ. ಓಕೆ, then ಇಲ್ಲಿ ಏನಿದೆಪ್ಪ ಅಂತಂದ್ರೆ ಐ ಇದೆ ನೋಡ್ರಿ. ಓಕೆ, ಇಲ್ಲಿ ಇ ಒಂದು ಕಡೆ ನೋಡ್ರಿ ಇ ಇದ್ರೆ ಇನ್ನೊಂದು ಕಡೆ ಏನಾಗ್ತಾ ಇದೆ? ಐ ಇದೆ. Then ಇಲ್ಲಿ ನೋಡೋದಾದ್ರೆ ನೋಡ್ರಿ, ಟಿ ಆದ್ಮೇಲೆ ಮತ್ತು ಇನೇ ಇದೆ. ಓಕೆ, ಇ ಮತ್ತು ಐ ಒಳಗೆ ಫಸ್ಟ್ ಯಾವ ಬರ್ತದ ಅಂತಾರೆ? ಇ ಬರ್ತದ. ಓಕೆ, ಅಗೇನ್ ಇ ಆದ್ಮೇಲೆ ಆರ್ ಇದೆ, then ಇಲ್ಲೂ ಇ ಆದ್ಮೇಲೆ ಆರ್ ಇದೆ, then E R ಆದ್ಮೇಲೆ ವೈ ಇದೆ, ಇಲ್ಲಿ ಆರ್ ಆದ್ಮೇಲೆ ವೈ ಇದೆ ಅಂತಂದ್ರೆ ಇದು ಫಸ್ಟ್ ಆಗ್ತದೆ. ಅಂದ್ರೆ ಫೋರ್ತ್ ಶಬ್ದ ಫಸ್ಟ್ ಬರ್ತದ, then first ಶಬ್ದ ಏನಾಗ್ತದೆ? ಸೆಕೆಂಡ್ ಬರ್ತದ. Then I ಒಳಗಿರುವಂತದ್ದು ಯಾವ್ದಿದೆ ನೋಡ್ರಿ, MYSTI. Okay, so sorry, SRI MY 4 1. Okay, ಮೂರು ಕಡೆ 4 1 ಐತಿ. ಓಕೆ, ಫೋರ್ತ್ ಫಸ್ಟ್ ಬರ್ತದ, TERYRI. Okay, so then next T ಆದ್ಮೇಲೆ ಐ ಎಲ್ಲಿದೆ ನೋಡ್ರಿ, ಟಿ ಆದ್ಮೇಲೆ ಮೈ ಎಸ್ ಎರಡನೇ ಶಬ್ದ. ಓಕೆ ನೋಡ್ರಿ, ಎರಡನೇ ಶಬ್ದ ನೋಡ್ರಿ, ಯಾಕಂದ್ರೆ ಟಿ ಆದ್ಮೇಲೆ ಇಲ್ಲಿ ಐ ಇದೆ, ಹೌದಾ? ಅದಕ್ಕಾಗಿ ಎರಡನೇ ಶಬ್ದ ಓಕೆ ಥರ್ಡ್ ಬರ್ತದೆ. 4 1 2 ನೋಡ್ರಿ, ಬಟ್ 4 1 2 ಅನ್ನೋದು ಇಲ್ಲೂ ಇದೆ. ಓಕೆ, ಹಾಗಾದ್ರೆ ಈಗ ಟಿ ಟಿ ಎಲ್ಲೈತಿ ನೋಡ್ರಿ. ಸೊ ಟಿ ಮೂರನೇ ಶಬ್ದದೊಳಗೆ, ಮೂರನೇ ಲೆಟರ್ಸ್ ಒಳಗೆ ಟಿ ಇರೋದು ನೋಡ್ರಿ, ಒಂದು ಇಲ್ಲಿದೆ ಮತ್ತೆ ಇಲ್ಲಿದೆ. ಓಕೆ, ಇದು ಎಲ್ಲಿ ಮಟ್ಟ ಕಾಮನ್ ಆಗ್ತದೆ ನೋಡ್ರಿ, MYTH, ಎಲ್ಲಿಯೂ ಕೂಡ MYTH, ಹೌದಾ? ಸೊ ಹಾಗಾದ್ರೆ ಇದ್ರೊಳಗೆ ಫಸ್ಟ್ ನೋಡ್ರಿ, ಇಲ್ಲಿ ಓ ಬಂತು, ಇಲ್ಲಿ ಐ ಬಂತು. ಹಾಗಾದ್ರೆ I first ಬರೋದ್ರಿಂದ ಓಕೆ 5 ಅಂದ್ರೆ ಫಿಫ್ತ್ ವರ್ಡ್ ಫೋರ್ತ್ ವಲ ಹೆಂಗ್ ಬರ್ತದೆ, then third ಏನಾಗ್ತದೆ ಲಾಸ್ಟ್ ಬರ್ತದೆ. ಹಾಗಾದ್ರೆ 4 1 2 5 3 ನೋಡ್ರಿ, 4 1 2 5 3. Yes, the option is 3, right? The option 3 is the right answer. Okay, so then ಹಾಗಾದ್ರೆ ಎಸ್ ಮುಂದಿನ ಪ್ರಶ್ನೆ ನೋಡ್ರಿ. ಓಕೆ, ಬಿ ಡಿ. ಓಕೆ, ಇದ್ದಿದ್ದು ಏನಾಗ್ತಾ ಇದೆ? WY. Okay, so ಹಾಗಾದ್ರೆ ಈ ಜಸ್ಟ್ ಅಬ್ಸರ್ವ್ ಮಾಡೋದಾದ್ರೆ ನೋಡ್ರಿ, ನಾವು ಬೇಕಾದ್ರೆ ಈ ರೀತಿ ತಗೊಳ್ರಿ. ಓಕೆ, ಡಬ್ಲ್ಯೂದಿಂದ ಡಿ ಬಿ ಅಂತಂದ್ರೆ ನೋಡ್ರಿ, XYZAB ಅಂತಂದ್ರೆ 5 ಅಂದ್ರೆ, ಅಥವಾ ನೀವು ಈ ರೀತಿ ತಗೊಂಡಾಗ ಏನಪ್ಪಾ ಅಂದ್ರೆ -5 ಆಗ್ತಾ ಇದೆ. Then D ಇಂದ ವೈ ಕೂಡ ನೋಡ್ರಿ, ಸೊ ಡಿ ಇಂದ ಬಿ, ಸಾರಿ ಡಿ ಇಂದ C B A Z ವೈ ಅಂದ್ರೆ ಇಲ್ಲೂ -5 ಆಗ್ತದೆ, ಹೌದಾ? ಅಂದ್ರೆ ನೀವು ಜಸ್ಟ್ ಏನಪ್ಪಾ ಅಂದ್ರೆ -5 -5 ಆಗೋದ್ರಿಂದ then ಇದು ಕೂಡ ಏನಾಗಬೇಕು? -5. ಇದು ಕೂಡ ಏನಾಗಬೇಕು? -5. Then F ಅಂದ್ರೆ ಎಷ್ಟು ಲೆಟರ್ ರೀ? So six letter. 6 minus 5 is 1. So first letter ಏನ್ ಬರ್ತದ? ಎ. Then H ಅಂತಂದ್ರೆ eight letter. So 8 minus 5 ಅಂತಂದ್ರೆ 3. Third letter is C. ಹಾಗಾದ್ರೆ the AC is the right answer ಆಗ್ತಾ ಇದೆ. ಓಕೆ, ಹಾಗಾದ್ರೆ so option 2 is the right answer. So ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಓಕೆ, ಸೊ then ಹಾಗಾದ್ರೆ ನೋಡ್ರಿ, ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ, ಓಕೆ, ಸೊ ಇಲ್ಲಿ ನೋಡ್ರಿ, AHEM ಅನ್ನ XDBI ಅಂತ ಮಾಡ್ಯಾರ. ಓಕೆ, AHEM ಏನಂತ ಮಾಡ್ಯಾರ್ರಿ? XDBI. Okay, ನೋಡ್ರಿ, ಎ ಇರೋದು ಎಕ್ಸ್ ಆಗ್ಬೇಕಾದ್ರೆ ಆಕ್ಚುಲಿ ಎ ಅಂತಾರ ನಾವು ನೋಡ್ರಿ, ಎಕ್ಸ್ ಅನ್ನೋದು ಏನೈತಿ? 24th letter ಆದ್ರೆ ಎ ಆಕ್ಚುಲಿ ಏನಾಗತ್ತೆ? ಒಂದ್ಸಲ ಕಂಪ್ಲೀಟ್ ಆಗಿ ಬಂದಾಗ 27th letter ಆಗ್ತದೆ. ಓಕೆ, ಝಡ್ 26 ಕಂಪ್ಲೀಟ್ ಆಯ್ತು. Then A ಏನಾಗ್ತದ? 27 ಆದ್ರೆ ಸೊ ಈ ಎರಡರ ನಡುಕ ಡಿಫ್ರೆನ್ಸ್ ನೋಡ್ರಿ ಎಷ್ಟಿದೆ? 27ರ 24 ಅಂದ್ರೆ 3 ಡಿಫ್ರೆನ್ಸ್ ಆಗ್ತದೆ. ಓಕೆ, ಎಚ್ ಅಂತಂದ್ರೆ 8, ಡಿ ಅಂತಂದ್ರೆ 4, ಇಲ್ಲಿ -4 ಆಗ್ತದೆ. Then E ಅಂದ್ರೆ 5, ಬಿ ಅಂದ್ರೆ 2, -3 ಆದ್ರೆ then M 13, I 9, -4. Okay, ನೋಡ್ರಿ, -3 -4 -3 -4. Okay, ಹಾಗಾದ್ರೆ ಇದೇ ರೀತಿ ನೋಡ್ರಿ ಬೆಟ್ಸ್. ಓಕೆ, ಬೆಟ್ಸ್ ಅಂತಂದಾಗ ನೋಡ್ರಿ, ಬಿ ಸ್ಟಾರ್ಟಿಂಗ್ ಲೆಟರ್ ಇರೋದ್ರಿಂದ ಸೊ 20 ಎಷ್ಟಾಗ್ತದೆ? 8 ಆಗ್ತದೆ. Then 28 ಒಳಗೆ -4 ಮಾಡ್ರೆ 24th letter ಬರ್ತದೆ. ಹಾಗಾದ್ರೆ 20 ಫಸ್ಟ್ಗೆ ಎಷ್ಟು ಲೆಟರ್ ಮಾಡ್ಬೇಕ್ರಿ? 3 ಮೈನಸ್ ಮಾಡ್ಬೇಕು, ಸಾರಿ. ಓಕೆ, 3 ಮೈನಸ್ ಮಾಡಿದ್ರಾಗ ನೋಡ್ರಿ, ಸೊ 28 ಒಳಗೆ 3 ಮೈನಸ್ ಮಾಡ್ರೆ ಎಷ್ಟು ಬಂತು? 25. ಹಾಗಾದ್ರೆ 25th letter is Y. Okay, but ಇಲ್ಲಿ ಎಲ್ಲಾನು ಕೂಡ ವೈ ಇಂದಾನೆ ಸ್ಟಾರ್ಟ್ ಆಗ್ಯಾವ. Okay, then -4 -3 -4. Okay, 5 minus 4 is 1. ಹಾಗಾದ್ರೆ ಎ ಬಂತು. Then T ಅಂದ್ರೆ 20, 20 minus 3 is 17. Q ಬಂತು. YAQ, S, YAQ ಇರೋದು ನೋಡ್ರಿ, ಎಸ್ ಒಂದೇ ಆಪ್ಷನ್ ಯಾವ್ದಪ್ಪ ಅಂದ್ರೆ option 3. So the option 3 is the right answer. Okay, so -3 -4 -3 -4. Okay, so then ಮುಂದಿನ ಪ್ರಶ್ನೆ ಕನ್ನಡಿಯ ಪ್ರತಿಬಿಂಬ. ಓಕೆ, ಹಾಗಾದ್ರೆ ಈ ಚಿತ್ರವನ್ನ ಕನ್ನಡಿಯಲ್ಲಿ ನೋಡಿದಾಗ ನೋಡ್ರಿ, ಈ ಚೌಕ್ ಯಾವಾಗಲೂ ಕೂಡ ನೋಡ್ರಿ ಚೌಕ್ ಗತೆನೆ ಕಾಣ್ತಾವ. ಓಕೆ, ಸೊ ಚೌಕ್ ಯಾವಾಗಲೂ ಚೌಕ್ ಇರೋದ್ರಿಂದ ಈ ಚೌಕನ್ನ ಮಧ್ಯದಲ್ಲಿ ಸರ್ಕಲ್ ಇರೋದ್ರಿಂದ ಈ ಸರ್ಕಲ್ ಕೂಡ ಸೇಮ್ ಕಾಣ್ತಾ ಇರ್ತಾವ. ಓಕೆ, ಬಟ್ ನೋಡ್ರಿ ಈ ಏರೋ ನೋಡ್ರಿ, ಈ ಸೈಡ್ ಏರೋ ಏನಾಗ್ತದ? ಈ ಕಡೆ ಬರ್ತದ, ರೈಟ್? ಈ ಕಡೆ ಇರುವಂತ ನೋಡ್ರಿ ಏರೋ ಈ ಕಡೆ ಬರ್ತದ, ರೈಟ್? ಹಾಗಾದ್ರೆ ನೋಡ್ರಿ ಈ ರೀತಿ ಇರುವಂತ ಚಿತ್ರ ಎಲ್ಲೈತಿ ಅಂತಂದ್ರ ಆಪ್ಷನ್ 2 ದಾಗಿದೆ ನೋಡ್ರಿ. So then option 2 is the right answer. Okay, so then ಮುಂದಿನ ಪ್ರಶ್ನೆ ನೋಡ್ರಿ, ಇದು ಒಂದು ಏನಪ್ಪಾ ಅಂದ್ರೆ ಪೇಪರ್ ಕಟ್ಟಿಂಗ್ ಸಂಬಂಧಪಟ್ಟಂತ ಇದೆ ನೋಡ್ರಿ. ಸೊ ಪೇಪರ್ ಕಟ್ಟಿಂಗ್ ಅಲ್ಲಿ ನೋಡ್ರಿ, ಫಸ್ಟ್ ಪೇಪರ್ ಈ ರೀತಿ ಮಡ್ಸಿದ, ಈ ಕಡೆ ಮಡ್ಸ್ಯಾರ. Then ಆಮೇಲೆ ಈ ಕಡೆ ಮಡ್ಸಿದಾಗ ಈ ಪೇಪರ್ ಒಂದು ಯಾವ ಆಕೃತಿಯೊಳಗೆ ಬಂದಿರ್ತೈತಿ ಅಂತಂದ್ರ ನೋಡ್ರಿ, ಈ ಆಕೃತಿಯೊಳಗೆ ಬಂದಿರ್ತದೆ, ರೈಟ್? ಸೊ ನೋಡ್ರಿ, ಅವಾಗ ಇಲ್ಲಿ ಏನ್ ಮಾಡ್ತಾರ, ಒಂದು ಸರ್ಕಲ್ ಗತೆ ಕಟ್ ಮಾಡಿದಾಗ ನೋಡ್ರಿ, ಮೊದಲು ಫೈನಲಿ ಲಾಸ್ಟ್ ಯಾವ ರೀತಿ ಕಟ್ ಮಾಡಿರ್ತೀರಿ ಅದೇ ರೀತಿ ಫಸ್ಟಿಗೆ ಓಪನ್ ಆಗ್ತದೆ. ಓಪನ್ ಆದಾಗ ನೋಡ್ರಿ, ಇದು ಏನಾಕೈತಿ ಅಂತಾರ ನೋಡ್ರಿ, ಈ ರೀತಿಯಾಗಿ ಬರ್ತದೆ. Then ಈ ಸರ್ಕಲ್ ಇಲ್ಲಿ ಒಂದು ಬರ್ತದೆ. ಓಕೆ, then ನೋಡ್ರಿ, ಪೇಪರ್ ಸಾರಿ ಯಾವ ಕಡೆ ಆಗಿತ್ತು? ಓಕೆ, ಸೊ then ಈ ಪೇಪರ್ ನೋಡ್ರಿ, ಈಗ ಏನಾಗಿತ್ತು, ಈ ಕಡೆ ಮರ್ಚಿತ ಓಪನ್ ಈ ಕಡೆ ಆಗ್ಬೇಕಾ? ಎಸ್, ಓಕೆ. ಈ ಕಡೆ ಓಪನ್ ಆದಾಗ ನೋಡ್ರಿ ಒಂದು ಸರ್ಕಲ್ ಆಗತ್ತೆ. ಸರ್ಕಲ್ ದಿಂದ ನೋಡ್ರಿ ಇದು ರೈಟ್, ಇಲ್ಲಿ ಒಂದು ಸರ್ಕಲ್ ಬರ್ತದೆ, ಇದು ಒಂದು ಸರ್ಕಲ್ ಬರ್ತದೆ. ಓಕೆ, ಹಾಗಾದ್ರೆ ಈ ರೀತಿ ಇರುವಂತ ಸರ್ಕಲ್ ನೋಡ್ರಿ, ಮೀನ್ಸ್ ಚಿತ್ರ ಯಾವ್ದಪ್ಪ ಅಂದ್ರೆ ಓನ್ಲಿ the option 3 ಏನಾಗುತ್ತೆ, ರೈಟ್ ಆನ್ಸರ್ ಇದೆ. ಓಕೆ, ಸೊ then ಹಾಗಾರ ಎಸ್, ಓಕೆ, ಸೊ ಇಲ್ಲಿಗೆ ಏನಪ್ಪಾ ಅಂದ್ರೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ then ಹಾಗಾದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದೇ ಶಿಫ್ಟಿನ 20 ಕ್ವಶನ್ಗಳನ್ನ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ then ಆ ವಿಡಿಯೋಗಳನ್ನು ಕೂಡ ನೀವು ಪೂರ್ತಿ ನೋಡ್ರಿ. So till then take care. So Jai Hind, Jai Karnataka.